ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega news blast. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಸಿದ್ದು AHINDA ಶಕ್ತಿ ಕಂಡು ಬೆಚ್ಚಿ ಬಿದ್ದ ಹೈಕಮಾಂಡ್, ಐದು ವರ್ಷ ನಾನೇ ಸಿಎಂ ಹೇಳಿಕೆಗೆ ಹೈಕಮಾಂಡ್ ಅಸ್ತು. ಡಿಕೆಶಿಗಿಂತ ಪವರ್ ಆದ್ರ ಸಿದ್ದರಾಮಯ್ಯ ಆಪ್ತರು. ಕೈ ಶಾಸಕರ ಜೊತೆ ಮತ್ತೆ ಸುರ್ಜೇವಾಲಾ ಮೀಟಿಂಗ್, ಅರವತ್ತೊಂದಕ್ಕೂ ಹೆಚ್ಚು ನಾಯಕರಿಂದ ಅಹವಾಲು ಸ್ವೀಕರಿಸಲು ಸಜ್ಜು. ಮತ್ತೆ ಶುರುವಾಗುತ್ತಾ ಪವರ್ ಶೇರಿಂಗ್ ಫೈಟ್. ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೆ ಬೊಮ್ಮಾಯಿ ಕಣ್ಣು, ಮಾಜಿ ಸಿಎಂ ಬೇಡಿಕೆಗೆ ಅಮಿತ್ ಶಾ ಕೆಂಡಾಮಂಡಲ. ಇತ್ತ ಬೆಳಗಾವಿಯಲ್ಲಿ ರೆಬೆಲ್ಸ್ ನಾಯಕರು ಮತ್ತೆ ಮೀಟಿಂಗ್. ಹೃದಯಾಘಾತದಿಂದ ಸರಣಿ ಸಾವು ಬೆನ್ನಲ್ಲೇ ಸಭೆ, ಇಂದು ಆರೋಗ್ಯ ಇಲಾಖೆಯಿಂದ ಮಹತ್ವದ ಮೀಟಿಂಗ್. ಇತ್ತ ಹಾಸನ ಜಿಲ್ಲಾಸ್ಪತ್ರೆಗೆ ವಿಪಕ್ಷ ನಾಯಕ ಅಶೋಕ್ ಭೇಟಿ. ಶಿಥಿಲಗೊಂಡ ಮನೆಯ ಮೇಲ್ಛಾವಣಿ ಕುಸಿತ, ಅದೃಷ್ಟವಶಾತ್ ಮೂವರು ಪ್ರಾಣಾಪಾಯದಿಂದ ಪಾರು. ಎಚ್ಡಿಕೋಟೆ ತಾಲೂಕು ಹೆಬ್ಬಲಕುಪ್ಪೆ ಗ್ರಾಮದಲ್ಲಿ ಘಟನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ AHINDA ಶಕ್ತಿಯನ್ನು ಕಂಡು ಇದೀಗ ಕಾಂಗ್ರೆಸ್ ಹೈಕಮಾಂಡೇ ಬೆಚ್ಚಿ ಬಿದ್ದಿದೆ. ಐದು ವರ್ಷ ನಾನೇ ಮುಖ್ಯಮಂತ್ರಿ ಅನ್ನುವಂಥ ಸಿದ್ದರಾಮಯ್ಯ ಅವರ ಹೇಳಿಕೆಗೆ ಹೈಕಮಾಂಡ್ ಅಸ್ತು ಅಂದಿದೆ ಅಂತ ಹೇಳಲಾಗ್ತಾ ಇದೆ. ಸಿದ್ದು AHINDA ಶಕ್ತಿಯನ್ನ ಕಂಡು ಬೆಚ್ಚಿ ಬಿದ್ದಿದೆ ಹೈಕಮಾಂಡ್. ಐದು ವರ್ಷ ನಾನೇ ಸಿಎಂ ಹೇಳಿಕೆಗೆ ಹೈಕಮಾಂಡ್ ಅಸ್ತು ಹೇಳ್ತಾ ಅನ್ನುವಂಥ ಚರ್ಚೆ. ಗ್ಯಾರಂಟಿ ಸರದಾರನಿಗೆ ಹೈಕಮಾಂಡ್ ಗ್ಯಾರಂಟಿ ಮಾತು. ಕಾಂಗ್ರೆಸ್ನಲ್ಲಿ ಐದು ವರ್ಷವೂ ಸಿದ್ದರಾಮಯ್ಯ ಅವರೇ ಸಿಎಂ ಅಂತ ಹೇಳಲಾಗ್ತಾ ಇದೆ. ಅಧಿಕಾರ ಹಂಚಿಕೆ ಬಗ್ಗೆ ಕ್ಲಾರಿಟಿ ಕೊಟ್ಟಿರುವಂತಹ ಸಿದ್ದರಾಮಯ್ಯ, ಸಿದ್ದುಗೆ ನೀನೇ ಐದು ವರ್ಷ ಸಿಎಂ ಎಂದು ವರಿಷ್ಠರು ಅಭಯವನ್ನು ಕೊಟ್ಟಿದ್ದಾರೆ. ಹೈಕಮಾಂಡ್ ಅಭಯದ ಹಿಂದೆ ಇದೆ ಹತ್ತಾರು ಲೆಕ್ಕಾಚಾರ ಅಂತ ಹೇಳಲಾಗ್ತಾ ಇದೆ. ಸಿದ್ದರಾಮಯ್ಯ ಅವರ AHINDA ಶಕ್ತಿಯನ್ನು ಕಂಡು ಹೈಕಮಾಂಡ್ಗೆ ಒಂದು ರೀತಿಯಾದಂತಹ ಶಾಕ್ ಆಗಿರುವಂಥದ್ದು. ಸಿದ್ದರಾಮಯ್ಯ ಅವರು ಇತ್ತೀಚೆಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ನಾನೇ ಐದು ವರ್ಷ ಸಿಎಂ ಅಂತ. ಇದೀಗ ಸಿದ್ದರಾಮಯ್ಯ ಅವರ ಒಂದು ಜನಪ್ರಿಯತೆ ಇರಬಹುದು, AHINDA ಶಕ್ತಿಯನ್ನ ನೋಡಿ ಹೈಕಮಾಂಡ್ ಬೆಚ್ಚಿಬಿದ್ದು ನೀವೇ ಐದು ವರ್ಷ ಸಿಎಂ ಅನ್ನುವಂಥ ಒಂದು ಹೇಳಿಕೆಗೆ ಅಸ್ತು ಅಂತ ಹೇಳಿದೆ ಹೈಕಮಾಂಡ್ ಅಂತ. ಪವರ್ ಶೇರಿಂಗ್ ಬಗ್ಗೆ ಕಾಂಗ್ರೆಸ್ ಪಾಳೆಯದಲ್ಲಿ, ಅದರಲ್ಲೂ ಮೇಲಾಗಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ನಡುವೆ ಡಿ ಕೆ she ಅವರು ಕೂಡ ಈ ಒಂದು ಸಿ ಎಂ ರೇಸ್ನಲ್ಲಿರುವಂಥದ್ದು. ಹೀಗಾಗಿ ಪವರ್ ಶೇರಿಂಗ್ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ರ ಹೈಕಮಾಂಡ್ ಅನ್ನುವಂಥ ಒಂದು ಚರ್ಚೆ. ಬಹುಶಃ ಹೈಕಮಾಂಡ್ ಅಳೆದೂ ತೂಗಿನೇ ಈ ಒಂದು ಅಭಯವನ್ನ ಅಸ್ತು ಅಂತ ಏನು ಹೇಳಿದಾರಲ್ಲ ಸಿ ಎಂ ಅವರು ಐದು ವರ್ಷ ಇವರೇ ಸಿ ಎಂ ಅಂತ ಮುಖ್ಯಮಂತ್ರಿಗಳು, ಆ ಕಾರಣಕ್ಕೆ ಹಲವಾರು ಲೆಕ್ಕಾಚಾರಗಳನ್ನು ಇಟ್ಕೊಂಡು ಹೈಕಮಾಂಡ್ ಅಸ್ತು ಹೇಳ್ತಾ ಅನ್ನುವಂಥ ಒಂದು ಚರ್ಚೆ. ವರಿಷ್ಠರು ಸಿದ್ದರಾಮಯ್ಯ ಅವರ ಒಂದು ಜನಪ್ರಿಯತೆ ಇರಬಹುದು, ಅವರ ಅಹಿಂದ ಶಕ್ತಿಯನ್ನು ಕಂಡು ಇವರೇ ಮುಖ್ಯಮಂತ್ರಿ ಆದರೆ ಮುಂದಿನ ವರ್ಷ ಅಂದರೆ ಕಳ ಬರುವಂಥ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷವನ್ನೇ ಅಧಿಕಾರಕ್ಕೆ ತರಬಹುದು, ಗ್ಯಾರಂಟಿಗಳನ್ನು ಕೊಟ್ಟು ಏನು ಅಧಿಕಾರಕ್ಕೆ ಬಂದ್ರಲ್ಲ ಕಾಂಗ್ರೆಸ್ ಸರ್ಕಾರ, ಹೀಗಾಗಿ ಎಲ್ಲ ಲೆಕ್ಕಾಚಾರಗಳನ್ನು ಅಳೆದು ತೂಗಿ ಹಾಕಿನೇ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಅವರೇ ಐದು ವರ್ಷ ಇರಬೇಕು ಅಂತ ಹೈಕಮಾಂಡ್ ಹೇಳ್ತಾ ಅನ್ನುವಂಥ ಚರ್ಚೆ. ಯಾಕೆ ಅಂತಂದರೆ ವೆರಿ ಒಂದು ಪವರ್ಫುಲ್ ಡಿ ಸಿ ಎಂ ಕೂಡ ಇದ್ದಾರೆ, ಅವರು ಕೂಡ ಸಿ ಎಂ ಗಾದಿಗಾಗಿ ಕಾಯ್ತಾ ಇದ್ದಾರೆ. ಕ್ಲಾರಿಟಿ ಇಲ್ಲ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ನಡುವೆನೆ. ಹಾಗಾಗಿ ಬಹಳಷ್ಟು ಚರ್ಚೆಗಳಾಗ್ತಾ ಇತ್ತು, ವಿಪಕ್ಷಗಳು ಟೀಕೆ ಮಾಡ್ತಾ ಇದ್ವು. ಇದೆಲ್ಲದರ ನಡುವೆ ಇವರ ಒಂದು ಜನಪ್ರಿಯತೆಯನ್ನು ಕಂಡು ಹೈಕಮಾಂಡ್ ಲೆಕ್ಕಾಚಾರವನ್ನು ಹಾಕಿ ಬಹುಶಃ ಐದು ವರ್ಷ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಅವರು ಮುಂದುವರೆದ್ರೆ ಎಲ್ಲ ಲೆಕ್ಕಾಚಾರದಲ್ಲೂ ವರ್ಕೌಟ್ ಆಗುತ್ತೆ ಅನ್ನುವಂಥದ್ದು ಹೈಕಮಾಂಡ್ ಇರಬಹುದಾ ಅಂತ. ಕಾಂಗ್ರೆಸ್ನಲ್ಲಿ ಡಿ ಕೆ ಶಿಗಿಂತ ಪವರ್ಫುಲ್ ಆದ್ರ ಸಿದ್ದರಾಮಯ್ಯ, ರಾಜ್ಯದಲ್ಲಿ ಸಿಎಂ ಬದಲಾದ್ರೆ ಕಾಂಗ್ರೆಸ್ನಲ್ಲಿ ಬಿರುಕು ಮೂಡುತ್ತಾ ಅನ್ನುವಂಥ ಒಂದು ಚರ್ಚೆ. ಸಿದ್ದರಾಮಯ್ಯರಿಂದ ನಾವೆಲ್ಲ ಕಾಂಗ್ರೆಸ್ನಲ್ಲಿರೋದು ಅಂತ ಹೇಳ್ತಾ ಇದ್ದಾರೆ ಕೆಲವಾರು ಜನ. ಸಿದ್ದರಾಮಯ್ಯರನ್ನ ಮಾತ್ರವೇ ಸಿಎಂ ಎಂದು ಒಪ್ಪೋದು ಅಂತ ಕೂಡ ಹೇಳ್ತಾ ಇದ್ದಾರೆ ಒಂದಷ್ಟು ಜನ. ಕೈ ಹೈಕಮಾಂಡ್ಗೆ ಅಹಿಂದ ನಾಯಕರಿಂದ ಮನವರಿಕೆ ಮಾಡಿಕೊಡಲಾಗಿದೆ. ಕಳೆದ ವಾರ ಹೈಕಮಾಂಡ್ಗೆ ಸಿಎಂ ಆಪ್ತರಿಂದ ಸಂದೇಶ ಹೋಗಿದೆ. ಸಿಎಂ ಬೆನ್ನಿಗೆ ನಿಂತರು ಸತೀಶ್, ರಾಜಣ್ಣ ಮತ್ತು ಮಹದೇವಪ್ಪ. ಡಿ ಕೆ ಶಿಗಿಂತ ಪವರ್ಫುಲ್ ಆದ್ರ ಸಿದ್ದರಾಮಯ್ಯ ಕಾಂಗ್ರೆಸ್ನಲ್ಲಿ ಅಂತ. ರಾಜ್ಯದಲ್ಲಿ ಸಿಎಂ ಬದಲಾದರೆ ಖಂಡಿತ ರಾಜ್ಯ ಕಾಂಗ್ರೆಸ್ನಲ್ಲಿ ಬಿರುಕು ಮೂಡುತ್ತೆ ಅಂತ ಹೇಳಲಾಗ್ತಾ ಇದೆ. ಕಳೆದ ವಾರ ಹೈಕಮಾಂಡ್ಗೆ ಅಹಿಂದ ನಾಯಕರು ಈ ಒಂದು ವಿಚಾರವನ್ನ ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಏನ್ ಡೆಲ್ಲಿಗೆ ಹೋಗಿದ್ರಲ್ಲ satish jarkiholi ಅವರು, ಮಹದೇವಪ್ಪ, ಇವರೆಲ್ಲರೂ ಸೇರಿ, ಅಂದ್ರೆ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತಿರುವಂತ ಅಹಿಂದ ನಾಯಕರು ಈ ಒಂದು ಅಹಿಂದ ಶಕ್ತಿಯನ್ನ ಕಂಡು ಅವ್ರು ಹೇಳಿರುವಂಥದ್ದು, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರೋದಕ್ಕೆ ನಾವಿರೋದು, ಅವರ ಅವರು ಮುಂದುವರೆದ್ರೇನೆ ನಾವಿರ್ತೀವಿ. ಏನಾದರೂ if in case D K Shivakumar ಅವರು ಮುಖ್ಯಮಂತ್ರಿಗಳಾದರೆ ಕಾಂಗ್ರೆಸ್ ಒಡೆದು ಹೋಗೋದಂತೂ ಗ್ಯಾರಂಟಿ. ಈ ರೀತಿಯಾಗಿ satish jarkiholi, ಕೆ ಎನ್ ರಾಜಣ್ಣ ಮತ್ತು ಎಚ್ ಸಿ ಮಹದೇವಪ್ಪ ಅಹಿಂದ ನಾಯಕರು ಹೈಕಮಾಂಡ್ಗೆ ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಅವರೇ ಇರಬೇಕು, ಅದು ಮುಂದಿನ ಚುನಾವಣೆಗೂ ಕೂಡ ಅನುಕೂಲ ಆಗತ್ತೆ. ಎಲ್ಲೋ ಒಂದು ಕಡೆ ಡಿ ಕೆ she ಅವರೇನಾದರೂ ಆದರೆ ಅಥವಾ ಸಿ ಎಂ ಬದಲಾವಣೆ ಆದರೆ ಕಾಂಗ್ರೆಸ್ನಲ್ಲಿ ಬಿರುಕು ಮೂಡೋದಂತೂ ಗ್ಯಾರಂಟಿ. ಈ ರೀತಿಯಾಗಿ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತು ಅಹಿಂದ ನಾಯಕರು ಕಾಂಗ್ರೆಸ್ ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳಾಗಿ ಯಾಕಿರಬೇಕು ಸಿದ್ದರಾಮಯ್ಯ ಅವರು, ಅವರ ಪ್ರಾಮುಖ್ಯತೆ ಹೇಗಿದೆ, ಅವರ ಜನಪ್ರಿಯತೆ ಹೇಗಿದೆ, ನಾವೆಲ್ಲರೂ ಇರೋದೇ ಸಿದ್ದರಾಮಯ್ಯ ಅವರಿಗೋಸ್ಕರ, ಸಿದ್ದರಾಮಯ್ಯ ಅವರು ಸಿ ಎಂ ಆಗಿರೋದಕ್ಕೆ ನಾವಿರೋದು, ನಾವು ಮುಂದುವರಿಯೋದು ಕೂಡ ಸಿ ಎಂ ಆಗಿ ಸಿದ್ದರಾಮಯ್ಯ ಅವರಿದ್ರೆ ಮಾತ್ರ ಅನ್ನೋ ರೀತಿಯಾಗಿ ಒಂದಷ್ಟು ವಿಚಾರಗಳನ್ನು ಸಿದ್ದರಾಮಯ್ಯ ಅವರ ಶಕ್ತಿಯನ್ನ, ಜನಪ್ರಿಯತೆಯನ್ನ ಕೈ ಹೈ ಹೈಕಮಾಂಡ್ಗೆ ತಿಳಿಸಿಕೊಟ್ಟಿದ್ದಾರೆ. ಡಿ ಕೆ she ಬದಲಾವಣೆ ಆದರೆ ಕಾಂಗ್ರೆಸ್ನಲ್ಲಿ ಬಿರುಕು ಮೂಡೋದು ಗ್ಯಾರಂಟಿ, ಬಹಳಷ್ಟು ಬದಲಾವಣೆಗಳಾಗತ್ತೆ, ಆಗ ಅದನ್ನು ಎದುರಿಸೋದಕ್ಕೆ ತಯಾರಾಗಿರ್ಬೇಕಾಗತ್ತೆ ಹೈಕಮಾಂಡ್. ಈ ರೀತಿಯಾಗಿ ಒಂದಷ್ಟು ವಿಚಾರಗಳನ್ನು ಇದೀಗ ಹೈಕಮಾಂಡ್ಗೂ ಕೂಡ ಮನವರಿಕೆ ಆಗಿದೆಯಾ ಈ ಒಂದು AHINDA ನಾಯಕರ ಒಂದು ವಿಚಾರಗಳು, AHINDA ನಾಯಕರ ಶಕ್ತಿ ಏನಿದೆಯಲ್ಲ ಸಿದ್ದರಾಮಯ್ಯ ಅವರಿಗೆ, ಅದು ಮನವರಿಕೆ ಆಗಿದೆಯಾ? ಅಳೆದು ತೂಗಿ ಲೆಕ್ಕಾಚಾರಗಳನ್ನ ಮಾಡಿ ಹೈಕಮಾಂಡ್ ಈಗ ಒಂದು ನಿರ್ಧಾರಕ್ಕೆ ಬರಬೇಕಾಗತ್ತೆ. ಸಿ ಎಂ ಬದಲಾವಣೆ ಮಾಡೋದು ಅಷ್ಟು ಈಸಿ ವಿಚಾರ ಅಲ್ಲ, ಅದರಲ್ಲೂ ಸಿದ್ದರಾಮಯ್ಯ ಅವರ ವಿಚಾರ. ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಹುದ್ದೆಗಾಗಿ ಎರಡು ಬಣ ಫೈಟ್ ಮಾಡ್ತಾ ಇದೆ. ಒಂದು ಬಣ ಸಿದ್ದು ಕಡೆಯಾದ್ರೆ ಮತ್ತೊಂದು ಟೀಮ್ ಡಿ ಕೆ ಪರ. ನಮ್ಮ ನಾಯಕನೇ ಸಿಎಂ ಆಗಿರಬೇಕೆಂದು ಆಪ್ತರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರ ಪರ. ಪದೇ ಪದೇ ಸಿಎಂ ಸಿದ್ದರಾಮಯ್ಯ ಪರ ಶಾಸಕರ ವಕಾಲತ್ತು ನಡೀತಾ ಇದೆ. ಇದೀಗ AHINDA ನಾಯಕರ ಮಾತಿಗೆ ಮಣಿದಿದೆ ಹೈಕಮಾಂಡ್. ಪಕ್ಷ ಎರಡು ಬಣವಾದ್ರೆ ಬಿಜೆಪಿಗೆ ಲಾಭ ಎಂದು ವರಿಷ್ಠರು ಸೈಲೆಂಟ್ ಆಗಿದ್ದಾರೆ. ಇದೇ ಕಾರಣಕ್ಕೆ ಸಿದ್ದುನೇ ಐದು ವರ್ಷ ಸಿಎಂ ಅಂತ ಹೇಳಿದ್ದಾರೆ ವರಿಷ್ಠರು. ಕಾಂಗ್ರೆಸ್ನಲ್ಲಿ ಈ ಒಂದು ಸಿಎಂ ಗಾದಿಗಾಗಿ ಎರಡು ಬಣ ಫೈಟ್ ಮಾಡ್ತಾನೆ ಇದೆ. ಒಂದು ಬಣ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪರ, ಮತ್ತೊಂದು ಬಣ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಪರ. ನಮ್ಮ ನಾಯಕರೇ ಸಿಎಂ ಆಗಿರಬೇಕು ಅಂತ ಸಿಎಂ ಆಪ್ತರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಪದೇ ಪದೇ ಮುಖ್ಯಮಂತ್ರಿಗಳ ಪರ ಇರುವಂತಹ ಶಾಸಕರು, ಸಚಿವರು ಸಿದ್ದರಾಮಯ್ಯ ಅವರೇ ಸಿಎಂ ಆಗಿರಬೇಕು ಅನ್ನುವಂಥ ರೀತಿಯಲ್ಲಿ ಸಿದ್ದರಾಮಯ್ಯ ಅವರ ಪರ ನಿಲ್ತಾ ಇದ್ದಾರೆ, ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಈ ವಿಚಾರ ನೋಡಿದಂಥ ಹೈಕಮಾಂಡ್ ಸೈಲೆಂಟ್ ಆಗ್ಬಿಟ್ಟಿದೆ. ಯಾಕೆಂತಂದ್ರೆ ಇಬ್ಬರೂ ಕೂಡ ಪವರ್ಫುಲ್ಲೇ ಕಾಂಗ್ರೆಸ್ನಲ್ಲಿ. ಡಿ ಕೆ she ಅವರ ಶ್ರಮದಿಂದಾನೇ ಅಧಿಕಾರಕ್ಕೆ ಬಂದಂಥದ್ದು ಕಾಂಗ್ರೆಸ್. ಗ್ಯಾರಂಟಿಗಳ ಯೋಜನೆಯನ್ನು ಕೊಟ್ಟಂಥವರು ಸಿದ್ದರಾಮಯ್ಯ ಅವರು. ಈ ಹಿಂದೆ ಕೂಡ ಮುಖ್ಯಮಂತ್ರಿಗಳಾಗಿ ಅವರ ಆಡಳಿತವನ್ನು ನೋಡಿತ್ತು ರಾಜ್ಯ. ಹೀಗಾಗಿ ಎಲ್ಲೋ ಒಂದು ಕಡೆ ಇಬ್ಬರೂ ಕೂಡ ಪವರ್ಫುಲ್ ನಾಯಕರು. ಒಂದು ವೇಳೆ ಏನಾದರೂ ಸಿ ಎಂ ಬದಲಾವಣೆ ಮಾಡಿದ್ರೆ, ಈಗಾಗಲೇ ಸಿ ಎಂ ಗಾದಿಗೆ ಎರಡು ಬಣ ಇದೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ Abhishek. Abhishek, D C M D K Shi ಮತ್ತು ಸಿಎಂ ಸಿದ್ದರಾಮಯ್ಯ ಅವರು ಇಬ್ಬರು ಕೂಡ ಪವರ್ಫುಲ್ಲೇ ಕಾಂಗ್ರೆಸ್ನಲ್ಲಿ. ಒಂದು ವೇಳೆ ಈ ಬದಲಾವಣೆಗಳಾದ್ರೆ ಕಾಂಗ್ರೆಸ್ನಲ್ಲಿ ಎರಡು ಬಣ ಆಗೋದಂತೂ ಗ್ಯಾರಂಟಿ. AHINDA ನಾಯಕರು ಈ ವಿಚಾರವನ್ನ ಕೈ ಹೈಕಮಾಂಡ್ಗೆ ನೀಟಾಗಿ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಇದೀಗ ಕೈ ಹೈಕಮಾಂಡ್ ಕೂಡ ಸ್ಪಷ್ಟವಾದಂತಹ ನಿರ್ಧಾರಕ್ಕೆ ಬಂತ, ಎಲ್ಲೋ ಒಂದ್ ಕಡೆ ಬದಲಾವಣೆ ಆದ್ರೆ ಕಷ್ಟ ಆಗತ್ತೆ ಪಕ್ಷಕ್ಕೆ, ವಿಪಕ್ಷಗಳು ಕೂಡ ಆಹಾರ ಆಗ್ಬಿಡ್ತೀವಿ ಅಂತ. ಹೀಗಾಗಿ ಸಿದ್ದರಾಮಯ್ಯ ಅವ್ರನ್ನೇ ಐದು ವರ್ಷ ಸಿಎಂ ಅನ್ನುವಂಥ ಅವರ ಹೇಳಿಕೆಗೆ ಅಸ್ತು ಅಂತ ಹೇಳಿದೆ ಹೈಕಮಾಂಡ್ ಅಂತ. ಡೀಟೇಲ್ಸ್ ಕೊಡೋದಾದ್ರೆ
ಸಂತೋಷ್, ಖಂಡಿತ. ಯಾಕಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇದೀಗ ಸಿದ್ದರಾಮಯ್ಯದ ಒಂದು ವರ್ಚಸ್ಸು, ಅವರ ಒಂದು ಜವಾಬ್ದಾರಿ ಏನಂತ ಬಹಳ ಸ್ಪಷ್ಟವಾಗಿ ಹೈಕಮಾಂಡ್ ಕೂಡ ಗೊತ್ತಾಗಿದೆ. ಹೀಗಾಗಿ ರಾಜ್ಯದಲ್ಲಿ ಬದಲಾವಣೆಯ ಹಂತದಲ್ಲಿರ್ತಕ್ಕಂತ ಏನು ರಾಜಕೀಯ ಬೆಳವಣಿಗೆಗಳು ಇದೀಗ ತಾತ್ಕಾಲಿಕವಾಗಿ ಬ್ರೇಕ್ ಹಾಕುವಂತ ಒಂದು ಕೆಲಸ ಹೈಕಮಾಂಡ್ ನಿಂದಲೂ ಆಗ್ತದೆ. ಇದಕ್ಕೆ ಪ್ರಮುಖ ಕಾರಣ ಡಿ ಕೆ she ಆಪ್ತ ಬಳಗದಿಂದ ಆಗ್ತಿರ್ತಕ್ಕಂತ ಏನು ಕ್ಲೈಮ್ ಮಾಡ್ಕೊಳ್ಳುವಂತ ಒಂದು ಬೆಳವಣಿಗೆ ಆಗಿರ್ಬೋದು, ಜೊತೆಗೆ ಅದಕ್ಕೆ ಕೌಂಟರ್ ಅಟ್ಯಾಕ್ ಕೊಡುವಂತ ಒಂದು ಸಿದ್ದರಾಮಯ್ಯ ಬಣದಿಂದ ಕೌಂಟರ್ ಅಟ್ಯಾಕ್ ಕೊಡುವಂತ ಒಂದು ಬೆಳವಣಿಗೆ ಕೂಡ ಆಗಿರ್ಬೋದು. ಸದ್ಯಕ್ಕೆ ರಾಜಕೀಯದಲ್ಲಿ ಸಿಎಂ ಬದಲಾವಣೆ ಸ್ಥಾನ ಸದ್ಯಕ್ಕೆ ಯಾವುದೇ ರೀತಿಯಲ್ಲೂ ಮಾಡೋದು ಬೇಡ ಅಂತ ಹೈಕಮಾಂಡ್ ಕೂಡ ನಿರ್ಧಾರ ಮಾಡದಂತಿದೆ. ಹೀಗಾಗಿ ಪ್ರಮುಖವಾಗಿ ಆ ರಾಜ್ಯ ಉಸ್ತುವಾರಿಯಾಗಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ಕಳೆದ ವಾರ ಏನು ಪ್ರಮುಖವಾಗಿ ಯಾರೆಲ್ಲ ಅಸಮಾಧಾನ ಹೊರ ಹಾಕಿದ್ರು, ಜೊತೆಗೆ ನಾಯಕತ್ವ ಬದಲಾವಣೆಯ ಒಂದು ಕೂಗನ್ನ ಎತ್ತಿದ್ರು, ಅವ್ರನ್ನ ಪ್ರಮುಖವಾಗಿ ಗಣನೆಗೆ ತೆಗೆದುಕೊಂಡು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಒಂದು ಕೆಲಸಕ್ಕೆ ಹಾಕಿದ್ರು. ಅದ್ರಲ್ಲೂ ಕೂಡ ಪ್ರಮುಖವಾಗಿ ಬಿ ಆರ್ ಪಾಟೀಲ್ ಆಗಿರ್ಬೋದು, ರಾಜು ಕಾಗೆ ಅವರಾಗಿರ್ಬೋದು, ಎಚ್ ಎನ್ ಬಾಲಕೃಷ್ಣ ಅವರಾಗಿರ್ಬೋದು, ಇಂತಹ ಒಂದು ಪ್ರಮುಖ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡ್ರೆ ಅದ್ರಲ್ಲೂ ಕೂಡ ರಾಜ್ಯ ಕಾಂಗ್ರೆಸ್ ಆಡಳಿತಾತ್ಮಕ ಮೇಲೆ ಒಂದು ರೀತಿ ನಾಯಕತ್ವ ಬದಲಾವಣೆ ಕೂಗಿದ್ರೆ ಅದು ಆಡಳಿತಾತ್ಮಕ ಮೇಲೆ ಒಂದಷ್ಟು ಪರಿಣಾಮ ಬೀರುತ್ತೆ. ಹೀಗಾಗಿ ಸದ್ಯಕ್ಕೆ ಸಿಎಂ ಸಿದ್ದರಾಮಯ್ಯ ಇರುವಂತ ಒಂದು ವರ್ಚಸ್ಸು ಮತ್ತು ಅವರ ಒಂದು ಜವಾಬ್ದಾರಿ ಮತ್ತು ಅವರು ಪಕ್ಷ ಸಂಘಟನೆ ಮಾಡಿರುವಂತ ಒಂದು ಕಾರ್ಯವೈಖರಿಯನ್ನ ಗಣನೆಗೆ ತೆಗೆದುಕೊಂಡು D C M D K Shivakumar ಅವರಿಗೆ ಒಂದಷ್ಟು ಈಗಾಗಲೇ ಎ I C C ಇಂದ ಸೂಚನೆ ಕೊಡಲಾಗಿದೆ. ಸದ್ಯಕ್ಕೆ ಯಾವುದೇ ರೀತಿಯ ನಾಯಕತ್ವದ ಬದಲಾವಣೆಯ ಒಂದು ಕೂಗು ಬೇಡ, ನಿಮ್ಮ ಆಪ್ತ ಬಳಗದಲ್ಲಿ ಯಾರೆಲ್ಲ ಶಾಸಕರು ಈ ರೀತಿಯ ಅಪಸ್ವರ ಎತ್ತಿದ್ರೆ ಅದಕ್ಕೆ ಖಡಕ್ಕಾದಂತ ಒಂದು ಸೂಚನೆನ ಮತ್ತು ಖಡಕ್ಕಾದಂತ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕಂತ ಹೈಕಮಾಂಡ್ ನಾಯಕರು ಸೂಚನೆ ಕೊಟ್ಟಿದ್ರು. ಅದೇ ಆಧಾರದ ಮೇಲೆ ಡಿ ಕೆ ಶಿವಕುಮಾರ್ ಕೂಡ ತಮ್ಮ ಆಪ್ತ ಶಾಸಕರಲ್ಲಿ ಗುರುತಿಸಿರ್ತಕ್ಕಂತ ಏನು ಇಕ್ಬಾಲ್ ಹುಸೇನ್ ಇಕ್ಬಾಲ್ ಹುಸೇನ್ಗೆ ಒಂದಷ್ಟು ನೋಟಿಸ್ ಕೂಡ ಕೊಡುವಂತ ಆ ರೀತಿ ಆಗಿತ್ತು. ಈಗ ಪ್ರಮುಖವಾಗಿ ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ಪ್ರಮುಖವಾಗಿ ಅದರಲ್ಲೂ ಕೂಡ ಬೆಳಗಾವಿ ಭಾಗದ ಒಂದು ಶಾಸಕರ ಜೊತೆಗೆ ಇಂದಿನಿಂದ ಮೀಟಿಂಗ್ ಮಾಡ್ತಾರೆ. ಅದರಲ್ಲೂ ಕೂಡ ಬೆಳಗಾವಿ ರಾಜ್ಯ ರಾಜಕಾರಣದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅತ್ಯಂತ ಪ್ರಮುಖವಾದಂತ ಒಂದು ಭಾಗ ಆಗಿರುತ್ತೆ. ಅದರಲ್ಲೂ ಜಿಲ್ಲಾ ಉಸ್ತುವಾರಿ ಆಗಿರ್ತಕ್ಕಂಥ satish jarkiholi ಮತ್ತು D C M D K Shivakumar ರಾಜಕೀಯ ಹಸ್ತಕ್ಷೇಪ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಅಲ್ಲಿನ ಅಧಿಕಾರಿಗಳ ವರ್ಗಾವಣೆಯಲ್ಲಿ ಡಿ ಕೆ ಶಿವಕುಮಾರ್ ಬೆಂಗಳೂರಿನಲ್ಲೇ ಕುತ್ಕೊಂಡು ಅಲ್ಲಿ ಹಸ್ತಕ್ಷೇಪ ಮಾಡ್ತಿರುವಂತದ್ದು ಪ್ರಮುಖವಾಗಿ ಸತೀಶ್ ಜಾರಕಿಹೊಳಿಗೆ ಎಲ್ಲೊಂದ್ ಕಡೆ ಇರುಸು ಮುರುಸು ತಪ್ಪಿದೆ. ಹೀಗಾಗಿ ಅಲ್ಲಿನ ಒಂದು ಶಾಸಕರಿಗಾಗಿರ್ಬೋದು ಮತ್ತು ಒಂದಷ್ಟು ಪ್ರಮುಖ ಮುಖಂಡರಿಗಾಗಿರ್ಬೋದು ಈ ರೀತಿ ಹಸ್ತಕ್ಷೇಪ ರಾಜಕಾರಣ ಎಲ್ಲೊಂದ್ ಕಡೆ ಇರುಸು ಮುರುಸು ತರ್ತಾರೆ ಅಂತ ಹೈಕಮಾಂಡ್ ಅಂಗಳಕ್ಕೂ ತಲುಪಿದೆ. ಹೀಗಾಗಿ ಇಂದು ಬೆಳಗಾವಿ ಶಾಸಕರ ಪ್ರಮುಖವಾಗಿ ಇಪ್ಪತ್ನಾಲ್ಕು ಶಾಸಕರ ಜೊತೆ Randeep Singh Surjewala one to one to meeting ಮಾಡ್ತಾರೆ.
Okay
ಆ ಒಂದು ಮೀಟಿಂಗ್ ನಲ್ಲಿ ಪ್ರಮುಖವಾಗಿ ಬೆಳಗಾವಿ ಭಾಗದ ಸಮಸ್ಯೆಗಳು ಮತ್ತು ಶಾಸಕರ ಅಹವಾಲನ್ನ ಸ್ವೀಕರಿಸುವ.
okay yes thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಕೋಲಾರ ಜಿಲ್ಲೆಯ ಮುಳಬಾಗಿಲಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಒಂದು ರೀತಿಯಾದಂತಹ ಕಿತ್ತಾಟ ಆರಂಭ ಆಗಿರುವಂಥದ್ದು. ಆದಿನಾರಾಯಣ ಗುಂಪು ಮತ್ತು ವಿರೋಧಿ ಬಣಗಳ ನಡುವೆ ಫೈಟ್ ಶುರುವಾಗಿದೆ. ಕೋಲಾರದ ಮುಳಬಾಗಿಲು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಕಿತ್ತಾಟ ಆಗಿರುವಂಥದ್ದು. ಆದಿನಾರಾಯಣ ಗುಂಪು ಮತ್ತು ವಿರೋಧಿ ಬಣಗಳ ನಡುವೆ ಫೈಟ್ ಶುರುವಾಗಿದೆ. ಕೋಮುಲ್ ಎಲೆಕ್ಷನ್ನಲ್ಲಿ ಕೈ ಬೆಂಬಲಿತರಿಗೆ ಸೋಲಾಗಿರುವಂತಹ ವಿಚಾರ. ಚುನಾವಣೆ ಸೋಲಿಗೆ ಮುಖಂಡರ ಅಸಹಕಾರ ಕಾರಣ ಅಂತ ಹೇಳಲಾಗ್ತಾ ಇದೆ.
ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರ ನೇಮಕಕ್ಕೂ ಕೂಡ ಆಕ್ಷೇಪ ವ್ಯಕ್ತವಾಗಿರುವಂಥದ್ದು. ಉಮಾಶಂಕರ್ ನೇಮಕ ವಿರೋಧಿಸಿ ಎರಡು ಬಣಗಳ ನಡುವೆ ಕಿತ್ತಾಟ ಆಗಿದೆ. ಕೋಲಾರದ ಮುಳುಬಾಗಿಲು ಹೊರವಲಯದ ಕಚೇರಿಯಲ್ಲಿ ಆಗಿರುವಂಥದ್ದು. ಕಾಂಗ್ರೆಸ್ ಕಚೇರಿಯಲ್ಲಿ ಸಭೆ ವೇಳೆ ಮಾತಿನ ಚಕಮಕಿಯಾಗಿದೆ. ಮುಳಬಾಗಿಲು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಆಗಿರುವಂತಹ ಒಂದು ರೀತಿಯಾದಂತಹ ಕಿತ್ತಾಟ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಮು. ರಾಮು, ಕೋಲಾರದ ಮುಳುಬಾಗಿಲಿನಲ್ಲಿ ಆಗಿರುವಂತಹ ಕಾಂಗ್ರೆಸ್ ಕಾರ್ಯಕರ್ತರ ಗಲಾಟೆ, ಆದಿನಾರಾಯಣ ಗುಂಪು ಮತ್ತು ವಿರೋಧಿಗಳ ನಡುವೆ ಎರಡು ಬಣಗಳ ಫೈಟ್ ಆಗಿರುವಂಥದ್ದು. That's because Komul election ನಲ್ಲಿ ಕೈ ಬೆಂಬಲಿತರಿಗೆ ಸೋಲಾಗಿರುವಂಥದ್ದು. ಎಲ್ಲೋ ಒಂದು ಕಡೆ ನಾಯಕರ ಅಸಹಕಾರದಿಂದ ಆಗಿರುವಂತಹ ಸೋಲು ಅಂತ ಏನು ಏನಾಗಿದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಖಂಡಿತವಾಗ್ಲೂ ಸಂತೋಷ್, ಏನು ಕಳೆದ ಒಂದು ವಾರದಿಂದ ನಡೆದಂತ ಒಂದು ವಾರದಿಂದ ಚುನಾವಣೆಗಳು ನಡೆದಂತ ಕಂಚುಮಲ್ ಚುನಾವಣೆಯಲ್ಲಿ ಏನು ಕೋಲಾರ ಒಂದು ಕಾಂಗ್ರೆಸ್ ಕಾರ್ಯಕರ್ತರ ಬಡಿದಾಟನೆ ಅಂತ ಹೇಳ್ಬೋದು. ಏನು ಕಾಂಗ್ರೆಸ್ ಮುಖಂಡ ಆದಿನಾರಾಯಣ ಹಾಗೂ ವಿರುದ್ಧ ಬಣದ ನಡುವೆ ಒಂದು ಮಾತಿನ ಚಕಮಕಿ ಹಾಗೂ ದೊಡ್ಡ ಮಟ್ಟದಲ್ಲಿ ನೂಕಾಟ ತಳ್ಳಾಟ ಒಂದು ನಡೆಯುವಂತದ್ದು. ಏನು ಕಂಚುಮಲ್ ಚುನಾವಣೆಯಲ್ಲಿ ಇಬ್ಬರು ಕಾಂಗ್ರೆಸ್ ನಾಯಕರು ಬೆಂಬ ಬೆಂಬಲಿಸಿರೋ ಸೋಲು ಅನುಭವಿಸಿರುವಂತದ್ದು. ಮತ್ತೆ ಒಂದು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿ ಉಮಾಶಂಕರ್ ನೇಮಕ ಆಗಿರುವಂತ ವಿರುದ್ಧಕ್ಕೆ ಒಂದು ಮಾತಿನ ಚಕಮಕಿ ನಡೆಯುವಂತದ್ದು. ಚುನಾವಣೆ ವೇಳೆಯಲ್ಲಿ ಮುಖಂಡರು ಅಸಹಕಾರ ಹಾಗೂ ಏನು ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಒಂದೇ ಪಕ್ಷದ ಎಲ್ಲ ಕಾರ್ಯಕರ್ತರು ಕೂಡ ಅಸಹಕಾರ ತೋರಿಸಿದ್ರು. ಮತ್ತೆ ಈ ಒಂದು ವಿಚಾರಕ್ಕೆ ದೊಡ್ಡ ಮಟ್ಟದಲ್ಲಿ ಒಂದು ನೂಕಾಟ ತಳ್ಳಾಟ ಒಂದು ಕಚೇರಿಯಲ್ಲಿ ನಡೆಯುವಂತದ್ದು. ಏನು ಈ ಒಂದು ಮುಳಬಾಗಿಲು ಕಾಂಗ್ರೆಸ್ ಕಚೇರಿಯಲ್ಲಿ ಒಂದು ಘಟನೆ ನಡೆದಿದೆ ಅಂತ ಹೇಳ್ಬೋದು Santosh.
Yes, thank you Ramu ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ರಾಜ್ಯ ಕಾಂಗ್ರೆಸ್ ಪಾಳೆಯದಲ್ಲಿ ಅಸಮಾಧಾನಿತ ಶಾಸಕರ ಹೇಳಿಕೆಯಿಂದ ಉಂಟಾಗಿದ್ದಂತಹ ಅಲ್ಲೋಲ ಕಲ್ಲೋಲವನ್ನು ಸರಿ ಮಾಡೋದಕ್ಕೆ ಸುರ್ಜೇವಾಲಾ ಅವರು ಹಿಂದೆ ಬಂದಿದ್ರು. ಇದೀಗ ಮತ್ತೆ ಕೈ ಶಾಸಕರ ಸಿಟ್ಟು ಶಮನಕ್ಕೆ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ.
ಮತ್ತೆ ಸುರ್ಜೇವಾಲಾ ಎಂಟ್ರಿ ಕೊಡ್ತಾ ಇದ್ದಾರೆ. ಇಂದಿನಿಂದ ಸುರ್ಜೇವಾಲಾ ಮ್ಯಾರಥಾನ್ ಮೀಟಿಂಗ್ ಇಟ್ಕೊಂಡಿದ್ದಾರೆ. ಎರಡನೇ ಹಂತದ ಮೀಟಿಂಗ್ ನಡೆಸಲಿರುವಂತಹ ಕೈ ಉಸ್ತುವಾರಿ ಸುರ್ಜೇವಾಲಾ ಇಂದಿನಿಂದ ಮೂರು ದಿನಗಳ ಕಾಲ ಸುರ್ಜೇವಾಲಾ ಒನ್ ಟು ಒನ್ ಚರ್ಚೆ ಇಟ್ಕೊಂಡಿದ್ದಾರೆ ಶಾಸಕರ ಜೊತೆ. ಶಾಸಕರ ಅಹವಾಲುಗಳ ಪಟ್ಟಿಯನ್ನ ಇಟ್ಟುಕೊಂಡು ಚರ್ಚೆ ಮಾಡೋದಕ್ಕೆ ಮುಂದಾಗಿದ್ದಾರೆ ಸುರ್ಜೇವಾಲಾ ಅವರು. ಮತ್ತೆ ರಾಜ್ಯಕ್ಕೆ ಬರ್ತಾ ಇದ್ದಾರೆ ಕೈ ಶಾಸಕರ ಸಿಟ್ಟು ಶಮನಕ್ಕೆ. ಮತ್ತೆ ಮ್ಯಾರಥಾನ್ ಮೀಟಿಂಗ್ ಇಟ್ಕೊಂಡಿದ್ದಾರೆ ಸುರ್ಜೇವಾಲಾ ಅವರು. ಶಾಸಕರ ಅಹವಾಲುಗಳನ್ನು ಇಟ್ಟುಕೊಂಡು ಚರ್ಚೆ ಮಾಡೋದಕ್ಕೆ ಮತ್ತೆ ಬರ್ತಾ ಇರುವಂಥದ್ದು ರಾಜ್ಯಕ್ಕೆ ಉಸ್ತುವಾರಿಗಳಾದಂತಹ ರಣದೀಪ್ ಸುರ್ಜೇವಾಲಾ. ಮತ್ತೆ ಕಂಟಿನ್ಯೂಸ್ ಮ್ಯಾರಥಾನ್ ಮೀಟಿಂಗ್ ಇಟ್ಕೊಂಡಿದ್ದಾರೆ. ಒನ್ ಟು ಒನ್ ಚರ್ಚೆಗೆ ಕರೆದಿದ್ದಾರೆ ಶಾಸಕರನ್ನ. ಈ ಹಿಂದೆ ರಾಜ್ಯಕ್ಕೆ ಬಂದಾಗ ಮೂರು ದಿನಗಳ ವಾಸ್ತವ್ಯವನ್ನು ಹೂಡಿದ್ರು ಸುರ್ಜೇವಾಲಾ. ಆಗ ಕೂಡ ದಿನಕ್ಕೆ ಇಪ್ಪತ್ತು ಜನರಂತೆ ಹತ್ತರಿಂದ ಹದಿನೈದು ನಿಮಿಷ ಒಬ್ಬೊಬ್ಬ ಶಾಸಕರಿಗೆ ಸಮಯವನ್ನು ನಿಗದಿ ಮಾಡಿ ಯಾವ ರೀತಿಯಾದಂಥ ಅಸಮಾಧಾನಗಳಿದೆ, ನಿಮ್ಮ ಅಹವಾಲುಗಳನ್ನು ತಗೊಂಬನ್ನಿ, ಎಲ್ಲವನ್ನ ಸರಿಪಡಿಸುವಂಥ ಕೆಲಸ ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ಸುರ್ಜೇವಾಲಾ ಅವರು ಈ ಹಿಂದೆ ಕೂಡ ಮೀಟಿಂಗ್ ಮಾಡಿದ್ರು. ಅದು ಒಂದಷ್ಟು ಜನ ವಿದೇಶಕ್ಕೆ ಹೋಗಿದ್ರು, ಒಂದಷ್ಟು ಜನ ಬರೋದಕ್ಕಾಗಿರಲಿಲ್ಲ. ಈ ರೀತಿಯಾಗಿ ಮತ್ತೆ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಬಂದು ಮೀಟಿಂಗ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಶಾಸಕರಿಂದ ಸಚಿವರ ಕಾರ್ಯವೈಖರಿಯ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಲಿದ್ದಾರೆ. ಕ್ಷೇತ್ರದಲ್ಲಿ ಆಗದಿರುವ ಕೆಲಸಗಳ ಬಗ್ಗೆಯೂ ಕೂಡ ಮಾಹಿತಿ ಸಂಗ್ರಹ ಮಾಡಲಿದ್ದಾರೆ. ಸಂಪುಟ ಪುನರ್ರಚನೆಗೂ ತಯಾರಿ ನಡೆಸುವ ಬಗ್ಗೆ ಮಾಹಿತಿ ಇದೆ. ಕಾಂಗ್ರೆಸ್ ಶಾಸಕರ ಜೊತೆ ಸಭೆ ಬಳಿಕ ಸಚಿವರ ಜೊತೆ ಮೀಟಿಂಗ್ ಇಟ್ಕೊಂಡಿದ್ದಾರೆ. ಸಚಿವರಿಗೆ ಬುಲಾವ್ ನೀಡಲಿರುವಂತಹ ರಣದೀಪ್ ಸುರ್ಜೇವಾಲಾ ಸಚಿವರ ಜೊತೆ Surjewala one to one meeting ಇಟ್ಕೊಂಡಿದ್ದಾರೆ. ಈಗಾಗಲೇ ಸಚಿವರ ಕಾರ್ಯವೈಖರಿ ಬಗ್ಗೆ ರಿಪೋರ್ಟ್ ಕಾರ್ಡ್ ತರಿಸ್ಕೊಂಡಿದ್ದಾರೆ. ರಿಪೋರ್ಟ್ ಕಾರ್ಡ್ ಸಂಗ್ರಹಿಸಿರುವಂತಹ ಹೈಕಮಾಂಡ್ ನಾಯಕರು ಆಯಾ ಇಲಾಖೆಗೆ ಸಂಬಂಧಿಸಿದಂತಹ ರಿಪೋರ್ಟ್ ಕಾರ್ಡ್ ಅನ್ನು ಸಂಗ್ರಹ ಮಾಡಿಕೊಂಡಿದೆ ಹೈಕಮಾಂಡ್. ಶಾಸಕರ ಜೊತೆ ಮೀಟಿಂಗ್ ಆದ ಮೇಲೆ ಸಚಿವರ ಜೊತೆಗೂ ಕೂಡ Surjewala one to one meeting ಇಟ್ಕೊಂಡಿದ್ದಾರೆ. ಶಾಸಕರು ತಮ್ಮ ಅಹವಾಲುಗಳನ್ನು ತಗೊಂಬರ್ತಾರೆ. ಸಚಿವರ ವಿರುದ್ಧ ಏನಾದ್ರು ದೂರಿದೆಯಾ ಅನ್ನುವಂಥ ಅಹವಾಲುಗಳನ್ನು ತಗೊಂಬನ್ನಿ. ಅದಾದ ಮೇಲೆ ಸಚಿವರ ಜೊತೆಗೂ ಕೂಡ ಮೀಟಿಂಗ್ ಮಾಡಲಿದೆ. ಸಚಿವರ ಕಾರ್ಯವೈಖರಿ ಬಗ್ಗೆ ಮತ್ತು ಕ್ಷೇತ್ರದಲ್ಲಿ ಆಗದಿರುವಂತಹ ಕೆಲಸಗಳ ಬಗ್ಗೆ ಎಲ್ಲದರ ಬಗ್ಗೆಯೂ ಕೂಡ ಮಾಹಿತಿ ಸಂಗ್ರಹ ಮಾಡಿಕೊಂಡಿದ್ದಾರೆ ಸುರ್ಜೇವಾಲಾ ಅವರು. ಜೊತೆಗೆ ಸಚಿವರ ಕಾರ್ಯವೈಖರಿ, ಆಯಾ ಇಲಾಖೆಯಲ್ಲಿ ಯಾವ ಯಾವ ಕೆಲಸಗಳನ್ನು ಮಾಡಿದ್ದಾರೆ ಸಚಿವರು, ಏನು ಕೆಲಸಗಳಾಗಿದೆ, ಇದೆಲ್ಲವನ್ನ ಕಾರ್ಯವೈಖರಿಯ ಬಗ್ಗೆ ಹಲವಾರು ಶಾಸಕರಿಗೆ ಆಕ್ಷೇಪಗಳಿದೆ ಕೆಲವು ಸಚಿವರ ಕಾರ್ಯವೈಖರಿ ಬಗ್ಗೆ. ಹೀಗಾಗಿ ಎಲ್ಲ ರಿಪೋರ್ಟ್ಸನ್ನು ಸಂಗ್ರಹ ಮಾಡಿಕೊಂಡು ಹೈಕಮಾಂಡ್ ಅಂಗಳಕ್ಕೆ ಹೋಗಲಿದೆ ಇದೆಲ್ಲವೂ. ಜೊತೆಗೆ ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಮತ್ತೆ ಒಂದು ಸಚಿವ ಸಂಪುಟ ಸರ್ಜರಿ ವಿಸ್ತರಣೆ ಏನಾಗುತ್ತಲ್ಲ, ಈ ವಿಚಾರವಾಗಿಯೂ ಕೂಡ ಚರ್ಚೆ ಮಾಡಲಿದ್ದಾರೆ ಸುರ್ಜೇವಾಲಾ ಅವರು. ಸಂಪುಟ ಪುನರ್ರಚನೆ ಅದರ ಬಗ್ಗೆಯೂ ಚರ್ಚೆ ಮಾಡಿ ಹೈಕಮಾಂಡ್ ಅಂಗಳಕ್ಕೆ ಹೋಗುತ್ತೆಲ್ಲವೂ. ಈಗಾಗಲೇ ಹೈಕಮಾಂಡ್ ಕೂಡ ಒಂದು ರಿಪೋರ್ಟ್ ಕಾರ್ಡನ್ನು ಕೂಡ ತರಿಸ್ಕೊಂಡಿರುವಂಥದ್ದು ಸಚಿವರ ಕಾರ್ಯವೈಖರಿ ಬಗ್ಗೆ. ಸಚಿವರ ಕಾರ್ಯವೈಖರಿಯನ್ನು ನೋಡಿ ಅದಾದ ಮೇಲೆ ಡಿಸೈಡ್ ಮಾಡ್ತಾರೆ ಹೈಕಮಾಂಡ್ ಇವರನ್ನ ಇಟ್ಕೊಳ್ಬೇಕಾ ಬೇಡವಾ ಇದೆಲ್ಲವನ್ನ. ಒಟ್ಟಾರೆ ಶಾಸಕರ ಜೊತೆ ಕ್ಷೇತ್ರವಾರು ಅಹವಾಲುಗಳನ್ನು ಆಲಿಸಿ ನಂತರ ಸಚಿವರ ಜೊತೆ ಮೀಟಿಂಗ್. ಐದು ಪ್ರಶ್ನೆಗಳ ರಿಪೋರ್ಟ್ ಕಾರ್ಡ್ ಪಡೆದಿರುವಂತಹ ಹೈಕಮಾಂಡ್ ಸಚಿವರ ವರದಿಗೂ ಶಾಸಕರ ದೂರಿಗೂ ಹೈಕಮಾಂಡ್ ತಾಳೆ ಹಾಕಿ ನೋಡುತ್ತೆ. ಸಚಿವರ ಕಾರ್ಯವೈಖರಿ ಬಗ್ಗೆ ಗಮನಿಸಿ ಮುಂದಿನ ತೀರ್ಮಾನವನ್ನು ಕೈಗೊಳ್ಳುತ್ತೆ ಹೈಕಮಾಂಡ್. ಕ್ಯಾಬಿನೆಟ್ನಲ್ಲಿ ಮುಂದುವರಿಸಬೇಕಾ ಅಥವಾ ಕೈ ಬಿಡಬೇಕಾ ಅನ್ನುವಂಥ ಒಂದು ಪ್ರಶ್ನೆ. ಸಚಿವ ಸಂಪುಟ ಪುನರ್ರಚನೆಗೆ ಈ ಒಂದು ಮೀಟಿಂಗ್ ಬಹಳಷ್ಟು ಇಂಪಾರ್ಟೆನ್ಸ್ ಪಡ್ಕೊಂಡಿದೆ. ಈ ಒಂದು ಮೀಟಿಂಗ್ ಬಹಳ ಮುಖ್ಯ ಆಗಿರುವಂಥದ್ದು. ಈಗಾಗಲೇ ಹೈಕಮಾಂಡ್ಗೆ ಹೋಗಿರುವಂಥ ರಿಪೋರ್ಟ್ ಮೇಲೆ ಐದು ಪ್ರಶ್ನೆಗಳ ರಿಪೋರ್ಟ್ ಕಾರ್ಡ್ ತಯಾರು ಮಾಡಿಕೊಂಡಿದೆ. ಸಚಿವರ ವರದಿಗೂ ಶಾಸಕರ ಒಂದು ಕಂಪ್ಲೇಂಟ್ಗೂ ತಾಳೆ ಆಗತ್ತಾ ಅಂತ ನೋಡ್ತಾ ಇದೆ ಹೈಕಮಾಂಡ್. ಶಾಸಕರು ಕೊಡುವಂತಹ ಒಂದು ಕಂಪ್ಲೇಂಟ್ ಏನಿದೆಯಲ್ಲ ಸಚಿವರ ಮೇಲೆ ಮತ್ತು ಸಚಿವರ ಬಗ್ಗೆ ತಗೊಂಡಿರುವಂತಹ ರಿಪೋರ್ಟ್ ಕಾರ್ಡ್ ಎರಡಕ್ಕೂ ಮ್ಯಾಚ್ ಆಗುತ್ತಾ ಅನ್ನುವಂಥದ್ದನ್ನು ನೋಡಿ ಸಚಿವ ಸಂಪುಟ ಪುನರ್ರಚನೆಯ ಬಗ್ಗೆ ಒಂದು ನಿರ್ಧಾರಕ್ಕೆ ಬರುತ್ತಾ ಹೈಕಮಾಂಡ್ ಅಂತ ಹೇಳಲಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಸಚಿವರ ಕಾರ್ಯವೈಖರಿ ಮೇಲೆ ಅವರನ್ನು ಮುಂದುವರೆಸಬೇಕಾ ಬೇಡವಾ ಅನ್ನುವಂಥ ಒಂದು ನಿರ್ಧಾರ, ಜೊತೆಗೆ ಯಾರನ್ನ ತಗೊಳ್ಬೇಕು ಬೇಡ ಅನ್ನುವಂಥ ನಿರ್ಧಾರ, ಮತ್ತು ಅವರ ಕ್ಷೇತ್ರವಾರು ಏನು ಕೆಲಸ ಮಾಡಿದ್ದಾರೆ, ಇಲಾಖೆವಾರು ಏನು ಕೆಲಸ ಮಾಡಿದ್ದಾರೆ, ಯಾತಕ್ಕಾಗಿ ಶಾಸಕರು ಈ ಒಂದು ಸಚಿವರ ಮೇಲೆ ಇಷ್ಟೆಲ್ಲ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಇದೆಲ್ಲವೂ ಒಟ್ಟಾರೆ ಇವತ್ತು ಅಂದರೆ ಇನ್ನು ಇನ್ನಷ್ಟು ದಿನಗಳಲ್ಲಿ ನಡೆಯುವಂತಹ ಸುರ್ಜೇವಾಲಾ ಅವರ ಮೀಟಿಂಗ್ ಏನಿದೆಯಲ್ಲ ಅದು ಶಾಸಕರ ಜೊತೆ ಮತ್ತು ಸಚಿವರ ಜೊತೆ ಎಲ್ಲ ವಿಚಾರಗಳನ್ನ ತಗೊಂಡು ಹೋಗಿ ಹೈಕಮಾಂಡ್ ಗಮನಕ್ಕೆ ತರ್ತಾರೆ. ಹೈಕಮಾಂಡ್ ತದನಂತರದಲ್ಲಿ ಈಗಾಗಲೇ ತರಿಸಿಕೊಂಡಿರುವಂಥ ರಿಪೋರ್ಟ್ ಕಾರ್ಡ್ ಮೇಲೆ, ಸುರ್ಜೇವಾಲಾ ಅವರು ಹೇಳುವಂಥ ಡೀಟೇಲ್ಸ್ ಮೇಲೆ, ಮಾಹಿತಿ ಮೇಲೆ ಒಂದು ನಿರ್ಧಾರಕ್ಕೆ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಅದು ಮುಖ್ಯವಾಗಿ ಈಗಾಗಲೇ it is already late ಅಥವಾ ಇನ್ನೇನು ಆಗಬೇಕಾದಷ್ಟು ಬೇಗ ಸಚಿವ ಸಂಪುಟ ಪುನರ್ರಚನೆ ಈ ವಿಚಾರವಾಗಿ ಬಹಳಷ್ಟು ಪ್ರಾಮುಖ್ಯತೆ ಪಡ್ಕೊಂಡಿದ್ದೆ ಈ ಒಂದು ಮೀಟಿಂಗ್, ಸುರ್ಜೇವಾಲಾ ಅವರು ರಾಜ್ಯದಲ್ಲಿ ಮಾಡ್ತಾ ಇರುವಂಥ ಮೀಟಿಂಗ್. ಬೇಕಾದಷ್ಟು ಅಸಮಾಧಾನ ಇದೆ ಸಚಿವರ ಕಾರ್ಯವೈಖರಿ ಬಗ್ಗೆ. ಇದೆಲ್ಲವನ್ನ ಕಾದು ನೋಡಿ ಐದು ಪ್ರಶ್ನೆಗಳ ರಿಪೋರ್ಟ್ ಕಾರ್ಡ್ ಇಟ್ಟುಕೊಂಡು ಹೈಕಮಾಂಡ್ ಒಂದು ನಿರ್ಧಾರಕ್ಕೆ ಬರುತ್ತಾ ಅಂತ. ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ಜುಲೈ ಏಳರಿಂದ ಶೂಟ್, ಡಿಸೆಂಬರ್ನಲ್ಲಿ ರಿಲೀಸ್. ಸುದೀಪ್ ದೊಡ್ಡ ಘೋಷಣೆ. ಕಿಚ್ಚನ ಕಿಚ್ಚು, ಅಭಿಮಾನಿಗಳ ಹುಚ್ಚು. ಮ್ಯಾಕ್ಸ್ ಮಹಾರಾಜನ ಕಹಾನಿ ಏನು? ಕನ್ನಡ ನಿರ್ಮಾಪಕರಿಂದ ಸುದೀಪ್ ಅಂತರ ಕಾಯ್ದುಕೊಳ್ಳುತ್ತಿದ್ದಾರೆ ಯಾಕೆ? ನನ್ನ ತುತ್ತು ನನ್ನ ಗತ್ತು, ಈಗ ಚಿತ್ರದಲ್ಲೇ ಇಂಡಿಯಾ ಮಾರ್ಕೆಟ್ ನೋಡ್ಬಿಟ್ಟೆ.
ಇದು K forty seven Filmy Bazaar ವೀಕ್ಷಿಸಿ ಬೆಳಗ್ಗೆ ಹತ್ತು ಇಪ್ಪತ್ತೇಳಕ್ಕೆ.
ಮಾನವನಲ್ಲ, ಕಟ್ಟಡಗಳು ಅಲ್ಲ, ವಿದ್ಯುತ್ ಸಂಪರ್ಕವೇ ಟಾರ್ಗೆಟ್. ಜೀವಹಾನಿ ಇಲ್ಲದೆ ದೊಡ್ಡ ಹಾನಿ ಮಾಡುತ್ತೆ ಚೀನಾದ ಬ್ಲಾಕ್ಔಟ್ ಬಾಂಬ್. ಆಧುನಿಕ ಯುದ್ಧ ತಂತ್ರಗಳನ್ನೇ ಬದಲಿಸುತ್ತಾ ಚೀನಾದ ಈ ಆಯುಧ. ವಿದ್ಯುತ್ತಿಗೆ ಶಾಕ್. ವೀಕ್ಷಿಸಿ ಬೆಳಗ್ಗೆ ಹನ್ನೊಂದು ಇಪ್ಪತ್ತೇಳಕ್ಕೆ.
Welcome back. Challenging star ನಟ ದರ್ಶನ್ ಮತ್ತು ಅವರ ಗ್ಯಾಂಗ್ ರೀತಿಯ ಮತ್ತೊಂದು ಟೀಮ್ನಿಂದ ಹಲ್ಲೆ ಆಗಿರುವಂತಹ ಒಂದು ಘಟನೆ ಬೆಳಕಿಗೆ ಬರ್ತಾ ಇದೆ. ಯುವಕನಿಗೆ ಹಲ್ಲೆ ಮಾಡುವಾಗ ದರ್ಶನ್ ಅವರ ಕೇಸ್ ಉಲ್ಲೇಖ ಆಗಿದೆ. ನಟ ದರ್ಶನ್ ಮತ್ತು ಗ್ಯಾಂಗ್ ರೀತಿ ಮತ್ತೊಂದು ಟೀಮ್ನಿಂದ ಹಲ್ಲೆ ಆಗಿರುವಂಥದ್ದು. ಯುವಕನಿಗೆ ಹಲ್ಲೆ ಮಾಡುವಾಗ ದರ್ಶನ್ ಅವರ ಕೇಸ್ ಉಲ್ಲೇಖ ಆಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಂತೆ ಇದು ಆಗತ್ತೆ ಅಂತ ಹೇಳಿದ್ದಾರೆ. ಹುಡುಗಿ ವಿಚಾರಕ್ಕೆ ಯುವಕನಿಗೆ ಬಟ್ಟೆ ಬಿಚ್ಚಿ ಹಲ್ಲೆ ಮಾಡಲಾಗಿದೆ. ನೆಲಮಂಗಲದ ಸೋಲದೇವನಹಳ್ಳಿ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ. ಕುಶಾಲ್ ಎಂಬಾತನ ಮೇಲೆ ಹಲ್ಲೆ ನಡೆಸಿ ಕಿಡಿಗೇಡಿಗಳು ವಿಕೃತಿಯನ್ನು ಮೆರೆದಿದ್ದಾರೆ. A one Hemanth, A two ನಾನು ಎಂದು ವಿಡಿಯೋ ಮಾಡಿ ಹಲ್ಲೆ. ಓರ್ವನ ಮೇಲೆ ಎಂಟರಿಂದ ಹತ್ತು ಯುವಕರಿಂದ ಬಟ್ಟೆ ಬಿಚ್ಚಿ ಹಲ್ಲೆ ಮಾಡಲಾಗಿದೆ. ಯುವಕನ ಮರ್ಮಾಂಗವನ್ನ ತುಳಿದು ವಿಕೃತಿಯನ್ನ ಮೆರೆದಿದ್ದಾರೆ ರಕ್ಕಸ. ನಟ ದರ್ಶನ್ ಮತ್ತು ಅವರ ಗ್ಯಾಂಗ್ ರೀತಿಯೇ ಆಗತ್ತೆ ಅನ್ನುವಂಥದ್ದನ್ನು ಉಲ್ಲೇಖ ಮಾಡ್ತಾ ಒಬ್ಬ ಯುವಕನಿಗೆ ಹುಡುಗಿ ವಿಚಾರವಾಗಿ ಬಟ್ಟೆ ಬಿಚ್ಚಿ ಥಳಿಸಿರುವಂಥದ್ದು.
A one A one A two A three four five
ಮಾಡೋ ಮಾಡೋಣ ಲೀಕು ಬಿಚ್ಚು ಪೂರ್ತಿ.
accused. ಎಲ್ಲ ಕಡ್ಡಿ ಕೂಡ.
ಏಯ್ ಏಯ್ ಓಡಿದ್ರೆ ಕಲ್ಲೇ ಸಿಗ್ತೀನಿ.
Renuka Swamy case. A one A one A two A three four five accused.
ಮಾಡೋಣ ಲೀಕು.
ಇವಾಗ ಇವಾಗ ಪೊಲೀಸ್ ಇವಾಗ ಬಂದಿದ್ದ.
ಏಯ್ ಸತ್ತೋತನ್ ಕೊಡು, ಏಯ್ ಸತ್ತೋತನ್ ಕೊಡು. ಹಾಕೋಣ.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಮು. ರಾಮು, ನೆಲಮಂಗಲದ ಸೋಲದೇವನಹಳ್ಳಿ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ, ಕುಶಾಲ್ ಎಂಬಾತನಿಗೆ ಯುವತಿ ವಿಚಾರವಾಗಿ ಈ ರೀತಿಯಾಗಿ ಒಂದಷ್ಟು ಜನ ವಿಕೃತಿ ಮೆರೆದಿರುವಂಥದ್ದು. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ದರ್ಶನ್ ಅವರ ಕೇಸನ್ನು ಉಲ್ಲೇಖ ಮಾಡ್ತಾ ಎ ಒನ್ ನಾನು ಎ ಟು ಎ ತ್ರೀ ಈ ಥರ ತಮಾಷೆ ಮಾಡ್ಕೊಳ್ತಾ ಒಂದು ವಿಡಿಯೋ ಮಾಡಿಕೊಂಡು ಆ ರೀತಿಯಾಗಿ ಬಟ್ಟೆ ಬಿಚ್ಚಿ ಹೊಡೆದು ಅಮಾನವೀಯಾಗಿ ಹೊಡೆದಿರು ಅಮಾನವೀಯವಾಗಿ ಹೊಡೆದಿರುವಂಥದ್ದು, ಅವರಿಗೆ ಕಾನೂನಿನ ಬಗ್ಗೆ ಹಾಗಾದ್ರೆ ಗಂಭೀರತೆನೇ ಇಲ್ವಾ ಅಂತ ಏನಾಗಿದೆ ಘಟನೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಖಂಡಿತವಾಗ್ಲೂ ಸಂತೋಷ್, ಏನು ದರ್ಶನ ಪ್ರಕರಣದಲ್ಲಿರುವಂತಹ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ ಮಾಸುವ ಮುನ್ನವೇ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಏನು ಆ ಒಂದು ರೇಣುಕಾ ಸ್ವಾಮಿಗೆ ಏನೆಲ್ಲ ವಿಕೃತಿ ಮೆರೆದಿದ್ರು ಅನ್ನುವಂತ ವಿಚಾರಕ್ಕೆ ಯುವ ಯುವಕರು ಒಂದು ವಿಕೃತಿ ಮೆರೆದಿರುವಂತದ್ದು. ಏನು ಹುಡುಗಿ ವಿಚಾರಕ್ಕೆ ಬಟ್ಟೆ ಬಿಚ್ಚಿ ಅಲ್ಲಿ ನಡೆಸಿರುವಂತ ಒಂದು ಕೇಸ್ಗೆ ಈ ಒಂದು ಘಟನೆ ಸಾಕ್ಷಿ ಆಗುತ್ತೆ. ವಿಶಾಲ್ ಎಂಬ ಅನ್ನೊಂದ ಅನ್ನುವಂತ ವ್ಯಕ್ತಿಯ ಮೇಲೆ ವಿಕೃತವಾಗಿ ಹಲ್ಲೆ ನಡೆಸಿರುವಂತದ್ದು, ಕಾಲೇಜು ಹುಡುಗಿ ವಿಚಾರಕ್ಕಾಗಿ ಈ ಒಂದು ಘಟನೆ ನಡೆದಿರುವಂತದ್ದು. ಎರಡು ವರ್ಷಗಳಿಂದ ಪ್ರೀತಿ ಪ್ರೀತಿಸಿ ಕೆಲವು ತಿಂಗಳ ಹಿಂದೆ ಮುರಿದು ಬಿದ್ದ ಪ್ರೀತಿ ಹಿನ್ನೆಲೆ ಒಂದು ಘಟನೆ ನಡೆದಿರುವಂತದ್ದು. ಏನು ಒಂದು ಸೊಂದನಹಳ್ಳಿ ವ್ಯಾಪ್ತಿಯಲ್ಲಿ ಒಂದು ದುರ್ಘಟನೆ ನಡೆದಿದ್ರು ಸಹಿತ ಕಾನೂನು ಅರಿವು ಇವ್ರಿಗೆ ಯಾರಿಗೂ ಇಲ್ವಾ ಅನ್ನುವಂಥದ್ದು ಎಲ್ಲೋ ಒಂದ್ ಕಡೆ ಆ ತಳಕ ಹಾಕುವಂತದ್ದು. ಇನ್ನು ಕಾನೂನಲ್ಲಿ ಈ ಎಲ್ಲ ಇಂಥ ಇಂಥ ಕೃತ್ಯಗಳು ನಡೀತಾ ಇದ್ರು ಕೂಡ ಕಾನೂನಲ್ಲಿ ಯಾವುದೇ ಒಂದು ರಕ್ಷಣೆ ಇಲ್ವಾ, ಮತ್ತೆ ಕಾನೂನು ತೊಡಕುಗಳಲ್ಲಿ ಇವರಿಗೆ ಕಠಿಣವಾಗಿರುವಂತ ಶಿಕ್ಷೆಗಳಿಲ್ವಾ ಅನ್ನುವಂಥದ್ದು ಎಲ್ಲೋ ಒಂದು ಒಂದ್ ಕಡೆ ಮರಮಾಚುವಂತದ್ದು ಆಗಿರುತ್ತೆ. ಒಟ್ಟಾರೆಯಾಗಿ ಈ ಒಂದು ದುಷ್ಕೃತಿಗೆ ಹಾಗೂ ವಿಕೃತಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಮತ್ತೆ ಪೊಲೀಸ್ ವ್ಯವಸ್ಥೆ ಎಲ್ಲೋ ಒಂದ್ ಕಡೆ ನಿಷ್ಕ್ರಿಯಗೊಂತ ಈ ಒಂದು ಪ್ರಕರಣ ಒಂದು ದೊಡ್ಡ ಮಟ್ಟದಲ್ಲಿ ಸಂಚಲನ ಮೂಡಿಸ್ತಾ ಇದ್ರು ಸಹಿತ ಪೊಲೀಸ್ ವ್ಯವಸ್ಥೆ ಎಲ್ಲೋ ಒಂದ್ ಕಡೆ ಕಣ್ಮುಚ್ಚಿ ಕುಳಿತ ಕುಳಿತುಕೊಂತ ಅನ್ನುವಂಥದ್ದು ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಖಂಡನೆಗೆ ವ್ಯಕ್ತವಾಗುತ್ತೆ ಅಂತ ಹೇಳ್ಬೋದು Santosh.
Yes, thank you Ramu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎಲ್ಲ ಕಡ್ಡಿ ಕೊಡ.
ಏಯ್ ಏಯ್ ಓಡಿದ್ರೆ ಕಲ್ಲೇ ಸಿಗ್ತೀನಿ.
Renuka Swamy case A one A one A two A three four five.
ಏನು ಈ ರೀತಿಯಾಗಿ ವಿಕೃತಿ ಮೆರೆದಿದ್ದಾರಲ್ಲ ಇಬ್ಬರು ಕಿಡಿಗೇಡಿಗಳು, ಏನೋ ಪ್ರೀತಿ ವಿಚಾರಕ್ಕೆ ಆ ಒಂದು ಹುಡುಗನಿಗೆ ಆ ರೀತಿಯಾಗಿ ಮಾಡಬೇಕಾಗಿತ್ತ ಅಂತ. ಅದೇ ಹೇಳೋದು, ನಟರ ಒಂದು ಮಾದರಿ ಯಾವ ರೀತಿಯಾಗಿ ಇರಬೇಕಾಗತ್ತೆ ಅಂತ. ಅವರು ಮಾಡಿದ್ದಕ್ಕೆ ಇವರು ಮಾಡೋದು ಅಂತ ಆಗತ್ತಾ? ಅಥವಾ ಇಲ್ಲಿ ಅವರು ಹೇಳ್ತಾ ಇದ್ದಾರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಥರನೇ ಆಗತ್ತೆ, ನಟ ದರ್ಶನ್ ಅವರ ಥರ ಈ ರೀತಿಯಾಗಿ ಹೇಳ್ತಾ ಆ ಕಾನೂನಿನ ಬಗ್ಗೆ ಅರಿವೇ ಇಲ್ವಾ ಅನ್ನುವಂಥದ್ದು ನೋಡಿದ್ರೆ A one A two A three ಈ ರೀತಿಯಾಗಿ ತಮಾಷೆ ಮಾಡ್ತಾ ಹೇಳ್ಕೊಂಡು ವಿಡಿಯೋಗಳು ಮಾಡಿಕೊಂಡು ಅಷ್ಟು ಒಂದು ಹೀನಾಯವಾಗಿ ಅಮಾನವೀಯವಾಗಿ ಹೊಡೆದಿಯಾರಲ್ಲ ಹುಡುಗನಿಗೆ, ಬಟ್ಟೆ ಬಿಚ್ಚಿ ಎಲ್ಲ ಕಡೆ ಒದ್ದು ಇಷ್ಟೊಂದು ವಿಕೃತಿ ಮೆರೆಯುವಂಥ ಅವಶ್ಯಕತೆ ಇತ್ತ ಅನ್ನುವಂಥ ಒಂದು ಪ್ರಶ್ನೆ ಬರ್ತಾ ಹೋಗುತ್ತೆ. ಆದರೆ ಅದು ಪ್ರೀತಿ ವಿಚಾರವಾಗಿ ಈ ರೀತಿಯಾಗಿ ಮಾಡುವಂಥದ್ದು, ಕಾನೂನನ್ನು ಕೈಗೆ ತಗೊಳ್ಳುವಂಥದ್ದು, ಈ ರೀತಿಯಾಗಿ ಮಾಡುವಂಥದ್ದು ನಿಜವಾಗ್ಲೂ ಬೇಸರದ ವಿಚಾರ. ನೆಲಮಂಗಲದ ಸೋಲದೇವನಹಳ್ಳಿ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ
ರೇಣುಕಾಸ್ವಾಮಿ ಕೇಸು.
ಇದಾಗಿತ್ತು ಹೊತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದ.